ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಕುರ್ಚಿ ಗಸಿ ಮಾಡುವ. ಇದನ್ನು Pony ಮತ್ತು Mullan Fish ಅಂತೂ ಕೂಡ ಕರೀತಾರೆ. ಮೊದಲಿಗೆ ನಾವು ಗ್ಯಾಸ್ ಆನ್ ಮಾಡಿ ಒಂದು ಪ್ಯಾನ್ ಇಡುವ. ಪ್ಯಾನ್ ಬಿಸಿ ಆಗುವಾಗ ಅದಕ್ಕೆ 2 ಚಮಚ ಕೊತ್ತಂಬರಿ ಬೀಜ, 1 ಚಮಚ ಜೀರಿಗೆ, 1/4 ಚಮಚ ಸಾಸಿವೆ, ಅರ್ಧ ಚಮಚ ಓಂಕಾಳು. ಇದನ್ನು ನಾವು ಡ್ರೈ ರೋಸ್ಟ್ ಮಾಡುವ ಎಲ್ಲವನ್ನು. ಈಗ ನಾವು ಇದಕ್ಕೆ 5 ಬ್ಯಾಡಗಿ ಮೆಣಸು, ಕೆಂಪು ಮೆಣಸು ಹಾಕುವ. ಅದನ್ನು ಕೂಡ ಇದರೊಟ್ಟಿಗೆ ಫ್ರೈ ಮಾಡುವ. ಒಂದೆರಡು ನಿಮಿಷ ಫ್ರೈ ಮಾಡಿದರೆ ಸಾಕು. ಈಗ ಫ್ರೈ ಆಯಿತು. ಇದನ್ನು ನಾನು ತೆಗೆದು ಮಿಕ್ಸಿಗೆ ಹಾಕುವ. ಮಿಕ್ಸಿಗೆ ಹಾಕುವಾಗ ಅದಕ್ಕೆ ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಸಣ್ಣ ತುಂಡು ಹುಳಿ, 5ರಿಂದ 6 ಬೆಳ್ಳುಳ್ಳಿ ಎಸಳು, ಒಂದು ಸಣ್ಣ ಕಟ್ ಮಾಡಿದಂತಹ ಈರುಳ್ಳಿ ಹಾಗೂ 1 ಕಪ್ಪು ತೆಂಗಿನಕಾಯಿ ಹಾಕಿ ಅದನ್ನು ನೈಸಾಗಿ ಗ್ರೈಂಡ್ ಮಾಡುವ. ಈಗ ಗ್ಯಾಸ್ ಆನ್ ಮಾಡಿ ಕರಿದಂತಹ ಮಸಾಲವನ್ನು ಒಂದು ಪಾತ್ರೆಗೆ ಹಾಕುವ. ನೀರು ನೋಡಿಕೊಂಡು ಹಾಕಿ. ನಾನಿಲ್ಲಿ ಸ್ವಲ್ಪ ಮಸಾಲವನ್ನು ದಪ್ಪವಾಗಿ ಇಟ್ಟಿದ್ದೇನೆ. ಈಗ ರುಚಿಗೆ ತಕ್ಕಷ್ಟು ನಾವು ಉಪ್ಪು ಸೇರಿಸುವ. ಉಪ್ಪು ಸೇರಿಸಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ನಂತರ ಮುಚ್ಚಳ ಮುಚ್ಚಿ ಅದನ್ನು ಒಂದು 10 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಕುದಿಸುವ. ಈಗ ಚೆನ್ನಾಗಿ ಅದು ಬಾಯ್ಲ್ ಆಗಿದೆ. ಇಲ್ಲಿ ನಾನೀಗ ಹುರಿದಂತಹ ಮೆಂತೆಕಾಳಿನ ಪುಡಿಯನ್ನು ಅರ್ಧ ಸ್ಪೂನ್ ಹಾಕ್ತಾ ಇದ್ದೇನೆ. ಅದು ಒಳ್ಳೆ ಪರಿಮಳ ಕೊಡ್ತದೆ. ಈಗ ನಾವು ಕಟ್ ಮಾಡಿ ಕ್ಲೀನ್ ಮಾಡಿಟ್ಟಂತಹ ಕುರ್ಚಿ ಮೀನನ್ನು ಹಾಕುವ. ಮೀನು ಹಾಕಿದ ನಂತರ ಒಮ್ಮೆ ನಿಧಾನವಾಗಿ ಅದನ್ನು ಮಿಕ್ಸ್ ಮಾಡುವ. ಈಗ ಅದರ ಮುಚ್ಚಳ ಮುಚ್ಚಿ ನಾವು 5 ನಿಮಿಷ ಅದನ್ನು ಬಾಯ್ಲ್ ಮಾಡಬೇಕು. ಇದು ಬಾಯ್ಲ್ ಆಯಿತು, ಮೀನು ಕೂಡ ಬೆಂದಿದೆ. ಈಗ ನಾವು ಗ್ಯಾಸ್ ಆಫ್ ಮಾಡುವ. ಕುರ್ಚಿ ಮೀನಿನ ಗಸಿ ರೆಡಿಯಾಗಿದೆ. ಇದು ತುಂಬ ಟೇಸ್ಟಿಯಾಗಿ ಕೂಡ ಬಂದಿದೆ. ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.